ತನಿಖೆಯ ಕುರಿತು ಮಾನ್ಯ ಸಿದ್ದರಾಮಯ್ಯನವರು ಸಹಿ ಮಾಡಿದ್ದಾರೆ ಮಾನ್ಯ ಸಿದ್ದರಾಮಯ್ಯನವರು ಆರ್ಥಿಕ ತಜ್ಞರು ಅವರು ಸಹಿ ಮಾಡಿ ಮಾನವ ಸಂಪನ್ಮೂಲ ಅಭಿವೃದ್ಧಿಯಲ್ಲಿ ಹನ್ನೆರಡು ನೂರು ಕೋಟಿ ರೂಪಾಯಿ ಅವ್ಯವಹಾರ ಆಗಿದೆ ತನಿಖೆ ಆಗಬೇಕು ಅಂತ ಯಾರು ಸಹಿ ಮಾಡಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಹನ್ನೆರಡು ನೂರು ಕೋಟಿ ಮಾನವ ಸಂಪನ್ಮೂಲ ಅಭಿವೃದ್ಧಿ ಮಂಡಳಿಗೆ ಹಣ ಎಷ್ಟು ರಿಲೀಸ್ ಆಗಿದೆ ಮುನ್ನೂರು ಕೋಟಿ ಅವ್ಯವಹಾರ ಎಷ್ಟರದ್ದು ಹನ್ನೆರಡು ನೂರು ಕೋಟಿ ಸಿದ್ದರಾಮಯ್ಯನವರು ನಿಮ್ಮ ಅವರು ಹೇಳಿದ್ದು ಸಹಿ ಮಾಡಿರೋ ಅಂಥದ್ದು ನಾನು ತೋರಿಸ್ತೇನೆ ನಿಮಗೆ ಮಾನವ ಸಂಪನ್ಮೂಲ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರು ಯಾರು ಇದ್ದವರು ಅಂತ ಕೇಳಿದರೆ ಮಾನ್ಯ ಬಸವರಾಜ್ ಪಾಟೀಲ್ ಸೇಡಮ್ ನಾನು ಕಾಂಗ್ರೆಸ್ಸಿನ ಎಲ್ಲ ನಾಯಕರಿಗೆ ಕೇಳ್ತೀನಿ ಕಲಬುರಗಿ ಜಿಲ್ಲೆ ಕಲ್ಯಾಣ ಕರ್ನಾಟಕದ ಕಾಂಗ್ರೆಸ್ ನಾಯಕರಿಗೆ ನಾನು ಪ್ರಶ್ನೆ ಮಾಡ್ತೇನೆ ಬಸವರಾಜ್ ಪಾಟೀಲ್ ಸೇಡಮ್ ಅವ್ರ ಬಗ್ಗೆ ಭ್ರಷ್ಟಾಚಾರದಲ್ಲಿ ಅವರು ಇನ್ವಾಲ್ವ್ ಆಗ್ತಾರಾ ಅನ್ನೋದ್ರ ಬಗ್ಗೆ ನೀವು ಮಾತಾಡಬೇಕು ಮೀಡಿಯಾದ ಮುಂದೆ ಬಂದು ಕೇವಲ ಪತ್ರ ಕೊಟ್ಟು ಮುಖ್ಯಮಂತ್ರಿಗಳ ಕಡೆಯಿಂದ ಆದೇಶ ಮಾಡಿದರೆ ಆಗೋದಿಲ್ಲ ಇದಕ್ಕೊಂದು ಅಡ್ವೈಸರಿ ನೇಮಕ ಮಾಡಿತ್ತು ರಿಟೈರ್ಡ್ ಎಸ್ ಆಫೀಸರ್ ಮದನ್ ಗೋಪಾಲ್ ಹಾಗಿದ್ರೆ ಅವರು ಭ್ರಷ್ಟರ ಮುಖ್ಯಮಂತ್ರಿಗಳೇ ಮದನ್ ಗೋಪಾಲ್ ಅವರು ಅಡ್ವೈಸರಿ ಆಗಿದ್ರು ಬಸವರಾಜ್ ಪಾಟೀಲ್ ಸೇಡಂ ಅವರು ಈ ಒಂದು ಸಮಿತಿಯ ಅಧ್ಯಕ್ಷರಾಗಿದ್ದರು ಎಷ್ಟು ಕೋಟಿ ಬಿಡುಗಡೆ ಆಗಿದೆ ಮುನ್ನೂರು ಕೋಟಿ ನೀವು ಹೇಳ್ತಾ ಇರೋದೇನು ಹನ್ನೆರಡು ಕೋಟಿ ಅವ್ಯವಹಾರ ಆಗಿದೆ ನಾನು ನಿಮಗೆ ವಿನಂತಿ ಮಾಡ್ತೇನೆ ಹಿಂದಿನ ಅಡಿಷನಲ್ ಸೆಕ್ರೆಟ್ರಿ ರಮಣ್ ರೆಡ್ಡಿ ಅವ್ರ ನೇತೃತ್ವದಲ್ಲಿ ಒಂದು ತನಿಖೆಯನ್ನು ಮಾಡಿದ್ರಿ ನೀವು ಆ ತನಿಖೆ ವರದಿ ಏನಾಯಿತು ಅದ್ರ ಮೇಲೆ ನಿಮ್ಮ ಆ್ಯಕ್ಷನ್ ಏನು ನಾನು ಕೇಳ್ತೇನೆ ಸಿದ್ದರಾಮಯ್ಯನವರೇ ನೀವು ಬಂದ ತಕ್ಷಣಕ್ಕೆ ಇದ್ರ ಬಗ್ಗೆ ಮಾನ್ಯ ಗ್ರಾಮೀಣಾಭಿವೃದ್ಧಿ ಸಚಿವರ ಪತ್ರದ ಕಾರಣಕ್ಕಾಗಿ ಅವ್ರು ಒಂದು ಪತ್ರ ಕೊಡ್ತಾರೆ ಮಾನ್ಯ ಯಾರು ಮುಖ್ಯಮಂತ್ರಿಗೆ ಒಂದು ಪತ್ರ ಕೊಡ್ತಾರೆ ಮಾನವ ಸಂಪ ಯಾರು ಕೊಡ್ತಾರೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಸಚಿವರು ಅವರು ಅಲಿಗೇಷನ್ ಮಾಡ್ತಾ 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 ಅವ್ರು ಹೇಳ್ತಾರೆ ಅಧಿಕಾರ ವ್ಯಾಪ್ತಿಯನ್ನು ಮೀರಿ ಮುನ್ನೂರ ಇಪ್ಪತ್ತೇಳು ಪಾಯಿಂಟ್ ನಲವತ್ತು ಕೋಟಿ ರೂಪಾಯಿಗಳು ದೇಸಿ ಹಸುಗಳ ಸಾಕಾಣಿಕೆಗೆ ಪ್ರೋತ್ಸಾಹ ಧನ ಎಷ್ಟು ಕೋಟಿ ಮುನ್ನೂರ ಇಪ್ಪತ್ತೇಳು ಪಾಯಿಂಟ್ ನಲವತ್ತು ಕೋಟಿ ಅವರು ಆಪಾದನೆ ಮಾನವ ಸಂಪನ್ಮೂಲ ಅಭಿವೃದ್ಧಿ ಇದಕ್ಕೆ ಎರಡನೇದಾಗಿ ಅವರು ಹೇಳ್ತಾರೆ ಅಧಿಕಾರ ವ್ಯಾಪ್ತಿಯನ್ನು ಮೀರಿ ಮುನ್ನೂರ ಹತ್ತು ಪಾಯಿಂಟ್ ಐವತ್ತೊಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಲ್ಯಾಣ ಕರ್ನಾಟಕದ ಆರು ಜಿಲ್ಲೆಗಳಲ್ಲಿ ಒಂದು ಕೋಟಿ ಸಸಿಗಳನ್ನು ನೆಟ್ಟು ಅನುದಾನವನ್ನು ದುರುಪಯೋಗಪಡಿಸಿಕೊಂಡಿದ್ದಾರೆ ಬಿಡುಗಡೆ ಮಾಡಿದಷ್ಟು ಮುನ್ನೂರು ಕೋಟಿ ಇವರ ಅಲಿಗೇಷನ್ ಏನು ಹನ್ನೆರಡು ನೂರು ಕೋಟಿ ಮುಂದುವರೆದು ಒಂದು ಕ್ಯಾಬಿನೆಟ್ ಸಭೆ ಆಗುತ್ತೆ ಆ ಕ್ಯಾಬಿನೆಟ್ ಸಭೆಯಲ್ಲಿ ಒಂದು ತೀರ್ಮಾನ ತಗೊಳ್ಳುತ್ತೆ ಕರ್ನಾಟಕ ಗೌರ್ಮೆಂಟ್ ಆರ್ಥಿಕ ಇಲಾಖೆಯ ಪತ್ರ ನಾನು ನಿಮಗೆ ಈಗ ಇದ್ದೀನಿ ಜಂಟಿ ನಿರ್ದೇಶಕರು ಕೊಟ್ಟಿರೋ ಅಂಥದ್ದು ನಾನು ನಿಮ್ಗೆ ಕೊಡ್ತೀನಿ ಅವರು ಇದು ಕ್ಯಾಬಿನೆಟ್ಗೆ ಹೋಗುತ್ತೆ ಮುನ್ನೂರು ಕೋಟಿ ರೂಪಾಯಿಯ ಕ್ರಿಯಾ ಯೋಜನೆಗೆ ಕರ್ನಾಟಕ ಸರ್ಕಾರದ ಘನತೆ ವ್ಯಕ್ತ ಆಗಿನ ಮುಖ್ಯಮಂತ್ರಿಗಳ ನೇತೃತ್ವದ ಕ್ಯಾಬಿನೆಟ್ ಅನುಮೋದನೆ ನೀಡುತ್ತೆ ಯಾವುದೇ ಕ್ರಿಯಾಲೋಪ ಇಲ್ಲ ಮುನ್ನೂರು ಕೋಟಿ ರೂಪಾಯಿಗಳ ಯೋಜನೆಗೆ ಅನುಮೋದನೆ ನೀಡಿ ಕೆಲವು ಷರತ್ತುಗಳನ್ನು ಹೇಳುತ್ತೆ ಅದರಲ್ಲಿ ಎರಡು ಕೋಟಿ ರೂಪಾಯಿವರೆಗೆ ಸಂಘದ ಕಾರ್ಯದರ್ಶಿಗಳಿಗೆ ಅಧಿಕಾರ ಐದು ಕೋಟಿ ಮಾನವ ಸಂಪನ್ಮೂಲ ಅಭಿವೃದ್ಧಿ ಸಂಘದ ಮಂಡಳಿಗೆ ಅಧಿಕಾರ ಅದಕ್ಕೂ ಮೇಲ್ಪಟ್ಟದ್ದೇನಾದರೂ ಒಂದೇ ಕಾಮಗಾರಿ ಇದ್ದರೆ ಅದನ್ನು ಸಂಪುಟದ ಸಭೆಗೆ ಮಂಡಿಸಬೇಕು ಯಾವುದು ಕಾಮಗಾರಿಗಳು ಐದು ಕೋಟಿ ಹತ್ತು ಕೋಟಿ ಮೇಲ್ಪಟ್ಟು ಯಾವುದೂ ಇಲ್ಲ ಮಾನವ ಅಭಿವೃದ್ಧಿ ಸಂಘದಲ್ಲಿ ಅವರು ಹೇಳಿರೋಂಥ ಮುನ್ನೂರ ಇಪ್ಪತ್ತೇಳು ಕೋಟಿ ಪಶು ಸಹಾಯಧನಕ್ಕೆ ಅವ್ರು ಕೊಡಲೇ ಇಲ್ಲ ಎಷ್ಟು ಸುಳ್ಳು ನಿಮ್ಮದು ಯಾವ ಕಾರಣಕ್ಕೆ ನೀವು ಹೇಳ್ತಾ ಇದ್ದೀರಿ ಮತ್ತೆ ಮುಂದುವರೆದು ಹೇಳ್ತಾರೆ ಒಂದು ಕೋಟಿ ಸಸಿ ನಡಲಿಕ್ಕೆ ಮುನ್ನೂರ ಹತ್ತು ಕೋಟಿ ಸಿದ್ದರಾಮಯ್ಯನವ್ರು ಅದನ್ನು ಓದಿ ಸಹಿ ಮಾಡ್ತಾರೆ ಇದು ಸಿದ್ದರಾಮಯ್ಯನವರು ಸಹಿ ಕಡತಕ್ಕೆ ನಾನು ಕೇಳ್ತೇನೆ ಮದನ್ ಗೋಪಾಲ್ ನಾಯಕರು ಅಪ್ರಮಾಣಿಕರ ಬಸವರಾಜ್ ಪಾಟೀಲ್ ಸೇಡಮ್ ಅವರು ಅಪ್ರಮಾಣಿಕರ ಹಿಂದಿನ ಸರ್ಕಾರ ಕ್ಯಾಬಿನೆಟ್ನಲ್ಲಿ ಅನುಮೋದನೆ ಕೊಟ್ಟದ್ದು ಸುಳ್ಳ ಇದಕ್ಕೆ ಕಾಂಗ್ರೆಸ್ ನಾಯಕರು ಉತ್ತರ ಕೊಡಬೇಕು ರಮಣ್ ರೆಡ್ಡಿ ಅವ್ರ ನೇತೃತ್ವದಲ್ಲಿ ಹಿಂದಿನ ಐ ಎ ಎಸ್ ಆಫೀಸರ್ ಎ ಆರ್ ಸಿ ಎಸ್ ಅವರು ದೊಡ್ಡ ಪೋಸ್ಟ್ನಲ್ಲಿ ಇದ್ದರು ಅವರು ಅವರು ಎ ಸಿ ಎಸ್ ಅಡಿಷನಲ್ ಸೆಕ್ರೆಟ್ರಿ ಕರ್ನಾಟಕದ ಎ ಸಿ ಎಸ್ ರಮಣ್ ರೆಡ್ಡಿ ಅವ್ರ ನೇತೃತ್ವದಲ್ಲಿ ತನಿಖೆಯನ್ನು ಮಾಡಿದಿರಿ ಆ ತನಿಖೆ ಅದ್ರ ಬಗ್ಗೆ ಏನೂ ಕ್ರಮ ತಗೊಂಡಿಲ್ಲ ತರಾತುರಿಯಲ್ಲಿ ಹದಿಮೂರನೇ ತಾರೀಕು ಚುನಾವಣೆ ಇದೆ ಕರ್ನಾಟಕದಲ್ಲಿ ಹದಿನಾಲ್ಕನೇ ತಾರೀಕು ಏನಾಗುತ್ತೆ ಗೊತ್ತಿಲ್ಲ ಸಿದ್ದರಾಮಯ್ಯನವರು ಒಳಗೆ ಹೋಗ್ತಾರೋ ಹೊರಗಿರ್ತಾರೋ ಗೊತ್ತಿಲ್ಲ ಅದಕ್ಕೆ ಜನರ ಮೂಡನ್ನು ಡೈವರ್ಟ್ ಮಾಡಬೇಕು ಇಲ್ಲಿತನ ವಕ್ ಬೋರ್ಡ್ ತೊಗೊಂಡ್ರು ಇವತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿನಲ್ಲಿ ಅನ್ಯಾಯ ಆಗಿದೆ ದುರುಪಯೋಗ ಆಗಿದೆ ಅನ್ನುವಂಥದ್ದು ಅದಕ್ಕೆ ನಾನು ಕಾಂಗ್ರೆಸ್ ನಾಯಕರಿಗೆ ಹೇಳ್ತೇನೆ ನಾವು ತೀರ್ ನಾವು ಕೂಡ ತೀರ್ಮಾನ ಮಾಡಿದೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಮುನ್ನೂರ ಎಪ್ಪತ್ತೊಂದು ಜೆ ವಿಧಿ ಬಂದ ಮೇಲೆ ಇದೇನು ಮಾರ್ಪಾಡಾಯಿತು ಇದು ಎರಡು ಸಾವಿರದ ಹದಿಮೂರರಲ್ಲಿ ಆಯಿತು ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಹತ್ತು ವರ್ಷಗಳ ಕಾಲ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿನಲ್ಲಿ ಏನೇನಾಗಿದೆ ಅವ್ಯವಹಾರದ ಬಗ್ಗೆ ನೀವು ಹೇಳ್ತಾ ಇರೋದೆಷ್ಟು ಹನ್ನೆರಡುನೂರು ಕೋಟಿ ಸಾವಿರ ಕೋಟಿಗೂ ಮೇಲು ಇದರಲ್ಲಿ ಹಣ ಇಷ್ಟು ದುರುಪಯೋಗ ಆಗಿದೆ ಅಂತಾದರೆ ಇದು ಇ ಡಿ ಸಿ ಬಿ ಐ ಇದಕ್ಕೆ ತನಿಖೆ ಆಗಬೇಕಾಗತ್ತೆ ನೀವು ತಯಾರು ಮಾಡಿ ಇ ಡಿ ಸಿ ಬಿ ಐಗೆ ಕೊಡಿ ಒಂದು ಸಾವಿರ ಕೋಟಿಗಿಂತ ಹೆಚ್ಚು ದುರುಪಯೋಗ ಇದರಲ್ಲಿ ಆಗಿದೆ ಅಂತ ನಿಮ್ಗೆ ಅನಿಸಿದೆಯಲ್ಲ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತ್ ಮೂರರವರೆಗಿನ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಮತ್ತು ಅದಕ್ಕೆ ಸಂಬಂಧಪಟ್ಟ ಎಲ್ಲ ಇಲಾಖೆಯ ತನಿಖೆ ಸಿ ಬಿ ಐ ಮತ್ತು ಇ ಡಿಯಿಂದ ಆಗಬೇಕು ತಕ್ಷಣವೇ ಕಲ್ಯಾಣ ಕರ್ನಾಟಕ ಭಾಗದ ಬಿ ಜೆ ಪಿ ಮುಖಂಡರ ನಿಯೋಗ ರಾಜ್ಯಪಾಲರನ್ನ ಭೇಟಿಯಾಗಿ ಇದಕ್ಕೆ ಒತ್ತಾಯ ಮಾಡುತ್ತೆ ಒಬ್ಬ ಪ್ರಾಮಾಣಿಕ ವ್ಯಕ್ತಿಗಳ ಬಗ್ಗೆ ಯಾವುದೋ ತಪ್ಪು ಕಲ್ಪನೆಗಳನ್ನು ಇಟ್ಕೊಂಡು ಈ ರೀತಿಯ ಒಂದು ಪುನರಾವರ್ತನೆ ಇದೇ ಸರ್ಕಾರ ಮಾಡಿದೆ ರೆಡ್ಡಿ ಅವ್ರದ್ದು ನೇತೃತ್ವದ ಕಮಿಟಿ ಇನ್ನೊಂದು ಕಮಿಟಿ ಅವಶ್ಯಕತೆ ಏನಾಗಿದ್ದರೆ